ಮಾಡಿ ಸರ್.
ಸೊ ಇದು ಹಾಕ್ತಾ ಇರೋದು ಸೋಲಾರ್ ತಂತಿ ನೆಲಕ್ಕೆ ಟಚ್ ಆಗದೆ ಇರಲಿ ಅಂತನಾ?
ಹಾಂ ಹೌದು ಸರ್. ಇದು ಹುಲ್ಲು ಪಲ್ಲು ಬೆಳೆದ್ರೂ ಇದಕ್ಕೆ ಯಾವುದೇ ಕಾರಣಕ್ಕೂ ಟಚ್ ಆಗಲ್ಲ.
ಹಾಂ.
ಅಲ್ಲಿ ಹುಲ್ಲು ಬೆಳೆಯಲ್ಲ, ಒಳಗಡೆ ಇದು ಬೆಳೆದ್ರೆ ಏನಾಗೋಯ್ತದೆ, ಒಳಗಡೆ ಹುಲ್ಲೆಲ್ಲ ಸುತ್ತೋಗ್ಬಿಡ್ತದೆ, ಸೈಡಲ್ಲಿ ಬರ್ತದೆ.
ಹ್ಞೂ. ಹಾಂ
ಸೈಡಲ್ಲಿ ಬಂದಾಗ ಕಿತ್ಕೊಬೋದು ನೋಡಿ, ಈ ಸೋಕ್ದಾಗ ಕಿತ್ಕೊಬೋದು.
ಹಾಂ ಹಾಂ.
ಈ ಕಾಲದಲ್ಲಿ ಏನು ಬರಲ್ಲ, ಮಳೆಗಾಲದಲ್ಲಿ ಬಂದಾಗ ಕಿತ್ಕೊಬೋದು.
ಇದು ವೀಡ್ ಮ್ಯಾಟ ಇದು?
ಹೌದು ಸರ್.
ಬಾಳಿಕೆ ಎಷ್ಟು ವರ್ಷ ಬರ್ಬೋದು ಇದು?
ಸರ್ ಇದು ಬರ್ತದೆ ಸರ್, ಇದು ಸುಮಾರು ಒಂದು ನಾಲ್ಕೈದು ವರ್ಷ ಬರ್ತದೆ ಸರ್.
ನಾಲ್ಕೈದು ವರ್ಷ.
ಹ್ಞೂ, ನಾಲ್ಕೈದು ವರ್ಷ ಬರ್ತದೆ, ನಾಲ್ಕೈದು ವರ್ಷ ಪಕ್ಕಾ ಬರ್ತದೆ ಸರ್ ಇದು. ಅಂದರೆ ನಾವು
ಸೊ ಇದು ಹಾಕಿದ್ರೇ ದುಡ್ಡು ಉಳಿಸ್ಬೋದಾ, ಖರ್ಚು ಜಾ ಇರುತ್ತಾ ಹಿಂಗೆ?
ಉಳಿಸ್ಬೋದು ಸರ್, ಉಳಿಸ್ಬೋದು. ಏನು ಖರ್ಚೇನು ಇಲ್ವಲ್ಲ ಸರ್ ಇದು, ಇಷ್ಟೇ ಒಂದು ಸರಿ ಹಾಕ್ಬಿಟ್ಟು ನೀನೇನು ಇಲ್ವಲ್ಲ ಸರ್ ಇದು.
ಹಾಂ
ಈಗ ನೋಡಿ, ಒಂದು ಒಂದು ವರ್ಷಕ್ಕೆ ಮೂರು ಕಿತ್ತೆ ಕಳೆ ಕೀಳ್ಬೇಕು, ಮೂರು ಕಿತ್ತೆ ಕಿತ್ತೆ ಕೀಳ್ಬೇಕು ಅನ್ನಿ.
ಹಾಂ. ಹ್ಞೂ.
ಕಳೆ ಕೀಳ್ಬೇಕಾದ್ರೆ ಮೂರು ಕಿತ್ತೆ ಕೀಳ್ಬೇಕು. ಮೂರು ಕಿತ್ತೆ ಅಂದ್ರೆ ಒಂದು ಸತಕ್ಕೆ ಕಳೆ ಕೀಳ್ತೀನಿ ಅಂತಂದರೆ ಕನಿಷ್ಠ ಅಂದರೂ ಈಗ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಬೇಕು. ಸುತ್ತ ಆಲ್ರೌಂಡ್ ಬರಬೇಕು, ನಾಲ್ಕು ಸಾವಿರ ರೂಪಾಯಿ ಆಯ್ತದೆ. ಅದೇ ನಾಲ್ಕು ಸಾವಿರ ರೂಪಾಯಿ ಅಂತಂದರೆ ಒಂದು ಸರಿ ಬಂಡವಾಳ ಹಾಕಿದಾಗ ಎಲ್ಲ ಅನುಕೂಲ ಆಗುತ್ತೆ ನೋಡಿ.
ಬರೀ ನಾಲ್ಕು ಸಾವಿರ ರೂಪಾಯಿಗೆ ಪೂರ್ತಿ ಹೊಲ ಸುತ್ತಲೂ ಹಾಕ್ಸ್ಬಿಡ್ಬೋದಾ?
ಹಾಂ, ಹಾಕ್ಸ್ಬಿಡ್ಬೋದು ಸರ್.
ಹಾಕ್ಬೋದು. ಓಕೆ.
ನಾಲ್ಕರಿಂದ ಐದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ಹೊಲ ಸುತ್ತ ಹಾಕ್ಬೋದು. ಅಂದರೆ ಇನ್ನೂ ಅಗಲ ಹಾಕಬೇಕು, ನಾವು ಸ್ವಲ್ಪ ಕಮ್ಮಿ ಹಾಕಿದ್ದೀವಿ ಅಷ್ಟೇ.
ಹಾಂ ಸರ್, ನಿಮ್ಮ ಪ್ರಕಾರ ಒಂದು ಎರಡು ಅಡಿ ಹಾಕಿ ಅಂತೀರಾ?
ಮಾಡೋರು ಹಾಂ ಎರಡು ಅಡಿ ಸರಿ ಸರ್, ಎರಡು ಅಡಿ ಹಾಕ್ಬಿಟ್ರೆ ಹಾಂ ಒಂದೂವರೆ ಅಡಿ ಇದೆ ಸರ್.
ಎರಡು ಅಡಿ. ಇವಾಗೇನು ಒಂದೂವರೆ ಇದೆಯಾ ಇದು? ಓ, ಆರಾಮಾಗಿ ಮಣ್ಣಲ್ಲಿ ಹೋಗ್ತಾ ಇದೆ ಅದು.
ಹ್ಞೂ ಹೋಯ್ತು ಸರ್ ಇದು. ಎಷ್ಟು ಗಟ್ಟಿ ಇದ್ರೂ ಹೋಯ್ತದ, ಇಳಿ ಇಳಿ ಬರಲ್ಲ ಇನ್ನು, ಕೀಳಕ್ಕೆ ಮಾತ್ರ ಬರಲ್ಲ.
ಹಾಂ. ಎಲ್ಲಿ ನೋಡಿದ್ರೆ ಇದನ್ನು ಬೇರೆ ಯಾರಾದರೂ ಮಾಡಿದಾರಾ ಈ ಥರ?
ನಾವೇ ಮಾಡಿ ಮೇಲೆ ಸರ್ ಆ ಕಡೆ ತೋಟದೊಳಗೆ
ಅಲ್ಲ, ಎಲ್ಲಿ ಐಡಿಯಾ ಹೆಂಗೆ ಬಂತು ಅಂತ ನಿಮಗೆ?
ತೋ ನಮ್ಮ ಸಾರಿ ಕೊಟ್ಟಿದ್ರು, ನಮ್ಮ ಸಾರಿ ಒಳಗೆ ಕೊಟ್ಟಿದ್ರು.
ಹಾಂ ಹಾಂ ಹಾಂ.
ಈ ಬಿದಿರೊಳಗಡೆ ಎಲ್ಲ ಕಳೆ ಬರಬಾರ್ದು ಅಂದ್ಬಿಟ್ಟು ಎಲ್ಲ ಪೂರ್ಣ ಮ್ಯಾಟ್ ಹಾಕಿದ್ದೀವಿ.
ಹ್ಞೂ. ಹಾಕಿದ್ದೀರಾ?
ಹಾಂ, ಮ್ಯಾಟ್ ಹಾಕಿದ್ದೀವಿ.
ಹಾಂ ಹಾಂ.
ಈ ಕಡೆ ಹಾಕಿಲ್ಲ, ಆ ಕಡೆ ಎಲ್ಲ ಸುಮಾರು ಒಂದು ಹತ್ತು ಲೈನ್ಗೆ ಹಾಕಿದ್ದೀವಿ. ಅಲ್ಲೇನು ಕಳೆ ಬಂದಿಲ್ಲ, ಚೆನ್ನಾಗಿದೆ
ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಈ ಥರ ಹಾಕಿದ್ರೆ?
ಸರ್. ಇದು ಒಂದು ರೋಲು ಏನೇ ಏನು ಕ ಎಷ್ಟಾಯ್ತು ಅಷ್ಟೇ.
ಹಾಂ,
ಒಂದು ರೋಲ್ಗೇನೆ ಇವತ್ತು ಒಂದು ಒಂದೊಂದುವರೆ ಸಾವಿರ ರೂಪಾಯಿ ಇರ್ಬೋದು.
ಒಂದೂವರೆ ಸಾವಿರ.
ಹ್ಞೂ
ಒಂದೂವರೆ ಸಾವಿರಕ್ಕೆ ಎಷ್ಟು ಕವರ್ ಆಗುತ್ತೆ? ಇದು ಬೆಲೆ ಎಲ್ಲ ಆಗ್ಬಿಡುತ್ತೆ ನಿಮಗೆ?
ಇದು ಒಂದು ಒಂದೂವರೆ ಸಾವಿರಕ್ಕೆ ಇದು ಕನಿಷ್ಠ ಅಂತಂದರೆ ಎರಡು ಲೈನ್ ಹೋಗ್ಬೋದು ಸರ್ ಹಿಂಗೆ.
ಅಂದರೆ ಒಂದು ಇನ್ನೂರು ಅಡಿ ಮುನ್ನೂರು ಅಡಿನಾ ಹೋಗುತ್ತೆ.
ಹಾಂ ಹೋಗ್ಬೋದು, ಹಾಂ ಹೋಗ್ಬೋದು.
ಇದೆಲ್ಲ ಎಷ್ಟು ಖರ್ಚಾಗುತ್ತೆ ಅದು ಹಾಣಿ ಪ್ಲಾಸ್ಟಿಕ್ದು?
ಆನಿ ಅಂತಂದರೆ ಇದು ಕೆ ಜಿ ಲೆಕ್ಕ ಸರ್, ಇದು ಇದು ಕೆ ಜಿ ಲೆಕ್ಕನೇ.
ಕೆ ಜಿ ಲೆಕ್ಕನಾ? ಎಷ್ಟು ಗೊತ್ತಾಗ ರೇಟು?
ಇದು ಎಷ್ಟೋ ಗೊತ್ತಿಲ್ಲ, ನಮ್ಮ
ಕೆ ಜಿ ಲೆಕ್ಕಲ್ಲ,
ಗೊತ್ತಿಲ್ಲ.
ಸಾವ್ಕಾರ್ಗೆ ಗೊತ್ತು.
ಒಂದು ಪೀಸಿಗೆ ಮೂರು ರೂಪಾಯಿ.
ಒಂದು ಪೀಸ್ಗೆ ಒಂದು ಪೀಸಿಗೆ ಮೂರು ರೂಪಾಯಾ?
ಕಡಿಮೆ.
ಹಾಂ, ಮೂರು ರೂಪಾಯಿ ಎರಡು ರೂಪಾಯಿ ಬೀಳ್ಬೋದು ಕೆ ಜಿ ಲೆಕ್ಕದಲ್ಲಿ ತಕ್ಕಂದ್ರೆ ಅಷ್ಟೇ.
ಓಕೆ, ಒಳ್ಳೆ ಐಡಿಯಾ ಅಲ್ವಾ? ಕಳೆ ಬರಲ್ಲ, ಕಳೆ ಔಷಧಿ ಹೊಡಿಯೋಂಗಿಲ್ಲ, ಏನೂ ಇಲ್ಲ.
ಹಾಂ, ಏನಿಲ್ಲ, ಸರಿಯಾಗಿದೆ ಸರ್.
ಇನ್ನೂ ಅಗಲವಾಗಿ ಹಾಕಿದ್ರೆ ಚೆನ್ನಾಗಿರುತ್ತಲ್ವ?
ಚೆನ್ನಾಗಿರುತ್ತೆ. ನಾವು ಸ್ವಲ್ಪ ಕಮ್ಮಿ ಕಟ್ ಮಾಡಿಬಿಟ್ಟಿದ್ದೀವಿ.
ಹಾಂ
ಇದು ಎರಡಡಿ ಅಗಲ ಹಾಕ್ಬಿಟ್ರೆ ಏನು ಬರಲ್ಲ, ಚೆನ್ನಾಗಿರುತ್ತೆ.
ಹಾಂ. ಇದ್ಯಾಕೆ ಇಟ್ಟಿರೋದು?
ಯಾಕೆ ಹಂಚು ಸುಮ್ಮನೆ ಇರಲಿ ಅಂತ ಸರ್.
ಅಂಚು ಅಂಚು.
ಮೊದಲು ಹಂಗೆ ಅದನ್ನೇ ಹಾಕಿದ್ದು ಮೊದಲು, ಅದು ಹಂಚು ಹಂಚು ಸಂದಲ್ಲಿ ಬರ್ತಿತ್ತು.
ಹಾಂ. ಓ, ಹಂಚು ಹಾಕಿದ್ರೆ ಮೊದಲು?
ಹಾಂ, ಮೊದಲು ಹಂಚು ಹಾಕಿದ್ದು. ಇವಾಗ ಇದು ಹಾಕ್ತೀವಿ, ಮೇಲಿಂದ ಮಡಗ್ತೀವಿ, ಏನೇ ಇದಾಗ್ಬಾರ್ದು ಹಂಗೆ.
ಹಾಂ
ಸೋಲಾರು ಏನೂ ಇದಾಗಲ್ಲ.
ಹಾಂ. ಹಂಚಿಲ್ಲ ಅಂದ್ರೆ ಏನು ಗಾಳಿ ಗಿಳಿಗೆ ಹೇಳಲ್ಲ ಅಲ್ವಾ?
ಹೇಳಲ್ಲ ಹೇಳಲ್ಲ ಸರ್. ಈ ಆನೆ ಹೊಡಿತೀವಲ್ಲ,
ಹಾಂ
ಇದು ಪ್ಲಾಸ್ಟಿಕ್ ಆನೆ ಹೊಡತೀವಲ್ಲ ಸರ್, ಹೇಳಲ್ಲ.
ಹಾಂ
ಇದು ಇದು ಹಾಕಿದಾಗ ಇದು ಮಣ್ಣು ಗಿಣ್ಣು ಏನು ಟಚ್ ಆಗಲ್ಲ,
ಹಾಂ. ಹೌದು, ಕರೆಂಟು ಕರೆಕ್ಟಾಗಿ ಎಲ್ಲ ಕಡೆ ಪಾಸ್ ಆಗುತ್ತೆ.
ಪಾಸ್ ಆಗುತ್ತೆ. ಆ ಕಡೆ ಈ ಕಡೆ ಕಳೆ ಬಂದಾಗ ಆ ಸೈಡ್ನಲ್ಲಿ ಕಿತ್ಕೋಬೋದು. ಈ ಸೈಡ್ ಏನಿದ್ದು ಮುಳ್ಳು ಕಂಬಿ ಇದೆ, ಇದಕ್ಕೇನು ತೊಂದರೆ ಇಲ್ಲ, ಆ ಕಡೆ ಕಿತ್ಕೋಬೋದು.
ಹಾಂ ಹಾಂ. ಮುಳ್ಳು ಸೋಲಾರ್ ಎರಡು ಹಾಕ್ಸ್ಬಿಟ್ಟಿದ್ದೀರ ನೀವು.
ಹಾಂ
ಒಂದು ದಿನದಲ್ಲಿ ಎಷ್ಟು ಹಾಕ್ಬೋದು ಇದು?
ಸರ್.
ಒಂದು ದಿನ ಬೆಳಗ್ಗೆ ಶುರು ಮಾಡಿದ್ರೆ ಮುಗಿಸ್ಬಿಡ್ಬೋದಾ ಕೆಲಸ?
ಹಾಂ ಸರ್, ಇದು ಕನಿಷ್ಠ ಈಗ ಒಂದು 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 ಐವತ್ತ ಈ ಥರ ಒಂದು ಪಣ್ಣೆ ಇರ್ತದೆ.
ಹಾಂ
ಒಂದು ಇಪ್ಪ ಒಂದು ಐವತ್ತರಿಂದ ಅರುವತ್ತು ಪಣ್ಣೆ ಹಾಕ್ಬೋದು.
ಹಾಂ ಹಾಂ
ಇದು ಒಂದು ಪಣ್ಣೆ ನೋಡಿ, ಒಂದು ಇದು ಕಟ್ ಮಾಡ್ಕೊಂಡಿದ್ದೀವಿ ಅಳತಿಗೆ ಒಂದು ಕಲ್ಲು ಎಷ್ಟೆಷ್ಟು ಅಷ್ಟು ಕಟ್ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ.
ಇದು ಒಂದು ಐವತ್ತರಿಂದ ಅರುವತ್ತು ಕಲ್ಲು ಮುಚ್ಬೋದು,
ಮುಚ್ಬೋದು.
ಎರಡು ಶೀಟು.
ಸರಿ, thank you.
ಆಯ್ತು ಸರ್.
ನಿಮ್ಮ.